ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ Krushi three sixty channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ಜೇನು ಕೃಷಿ ಇಂದು ಆಧುನಿಕ ರೂಪ ಪಡೆದಿದೆ, ಒಂದು ಉದ್ಯಮವಾಗಿ ಹೊರಹೊಮ್ಮಿದೆ. ಜೇನು ಕೃಷಿ ಅಂದ್ರೆ ಕೇವಲ ಜೇನುತುಪ್ಪ ಮಾರಾಟವಲ್ಲ, ಮೌಲ್ಯವರ್ಧನೆ ಮೂಲಕವೂ ಸಾಕಷ್ಟು ಹಣ ಗಳಿಸಬಹುದು ಅನ್ನೋದನ್ನ ಕೆಲವರು ತೋರಿಸ್ಕೊಟ್ಟಿದ್ದಾರೆ. ಅಂಥವ್ರಲ್ಲೊಬ್ರು ಬಳ್ಳಾರಿಯ ಪ್ರಗತಿಪರ ಜೇನು ಕೃಷಿಕ ಅರವಿಂದ್. ಅರವಿಂದ್ ಅವರ ಜೇನು ಕೃಷಿಗೆ ಮೂಲ ಪ್ರೇರಣೆ ವಿಜಯನಗರ ಜಿಲ್ಲೆ ಹಂಪಿ ಸಮೀಪದಲ್ಲಿರುವ ಕಡ್ಡಿರಾಂಪುರ ಗ್ರಾಮದ ಬಸಯ್ಯಸ್ವಾಮಿ. ಜೇನು ಸಾಕಾಣಿಕೆ ವಿದ್ಯೆಯನ್ನ ಅರವಿಂದ್ ಅವರಿಗೆ ಕಲಿಸಿದ ಮೊದಲ ಗುರು.
ಜೇನು ಸಾಕಾಣಿಕೆ ಮಾಡೋದ್ರಿಂದ ಜೇನುತುಪ್ಪ ತೆಗಿಬೋದು. ಜೇನುತುಪ್ಪ ಬರೀ ಜೇನುತುಪ್ಪ ಒಂದೇ ಅಲ್ಲ, ನಮ್ಮ ಅರವಿಂದ್ ಅವರು ನಮ್ಮ ಶಿಷ್ಯರವರು ಜೇನುತುಪ್ಪಲಿದ್ದ ಮಾರಾಟ ಮಾಡ್ಕ್ಯಂತ ಮಾಡ್ಕ್ಯಂತ ಬೈ ಪ್ರಾಡಕ್ಟ್ ಮಾಡಿ ಅದರಿಂದ ಮೌಲ್ಯವರ್ಧನೆ ಮಾಡಿ ಎಷ್ಟೋ ಸಾಕಷ್ಟು ನಮ್ಮ ಇಡೀ ಕರ್ನಾಟಕದಾಗೆ ಒಳ್ಳೆಯ ಹೆಸರು ಮಾಡ್ಯಾರ. ಅದರಿಂದ ಲಕ್ಷಗಟ್ಟಲೆ ಲಾಭನೂ ತಗೊಂತಿದಾರೆ.
ಜೇನು ಸಾಕಾಣಿಕೆಯ ಆರಂಭದ ದಿನಗಳಲ್ಲಿ ಅರವಿಂದ್ ನಷ್ಟವನ್ನ ಅನುಭವಿಸಿದ್ದುಂಟು. ಆದ್ರೆ ಯಾವುದೇ ಕಾರಣಕ್ಕೂ ಎದೆಗುಂದದೆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುತ್ತಾ ಅದನ್ನ ಮುಂದುವರಿಸಿಕೊಂಡು ಬಂದಿದ್ದಾರೆ. ಈಗ ಜೇನು ಸಾಕಾಣಿಕೆಯಲ್ಲಿ ಸಾಕಷ್ಟು ಪಳಗಿದ್ದಾರೆ ಕೂಡ.
ಜೇನು ಕೃಷಿ ಸ್ಟಾರ್ಟ್ ಮಾಡಿದ್ವಿ. ಈಗ ಹತ್ತು ವರ್ಷದಿಂದ ಸ್ಟಾರ್ಟ್ ಮಾಡಿದ್ರಿ. ಐದು ಪೆಟ್ಟಿಗೆಯಿಂದ ತೋಟಗಾರಿಕೆ ಇಲಾಖೆಯ ಸಹಾಯದ ತಗೊಂಡು ಜೇನು ಕೃಷಿ ಸ್ಟಾರ್ಟ್ ಮಾಡಿದ್ರಿ. ಸ್ಟಾರ್ಟಿಂಗ್ ನನಗೆ ಏನು ಟ್ರೈನಿಂಗ್ ಇಲ್ದಂಗೆ ಸ್ಟಾರ್ಟ್ ಮಾಡಿದ್ಕೋಸ್ಕರ ಅನುಭವ ಇಲ್ದಂಗೆ ಅವು ಜೇನುಗಳೆಲ್ಲ ಹೊರ್ಟೋಗಿದ್ರಿ. ಈ ಕಡ್ಡಿರಾಂಪುರ ಬಸವೇಸ್ವಾಮಿಯವರು ನಮ್ಮ ಗುರುಗಳು, ಅವ್ರ ಮುಖಾಂತರ ನಾನು ಜೇನು ಕೃಷಿ ಸ್ಟಾರ್ಟ್ ಮಾಡಿದ್ದೀನಿ. ಐದು ಪೆಟ್ಟಿಗೆಯಿಂದ ಈಗ ನಾನು ಇನ್ನೂರ ಐವತ್ತು ಪೆಟ್ಟಿಗೆವರೆಗೆ ನಾನು ಡೆವಲಪ್ ಮಾಡಿದ್ದೀನಿ. ಒಂದೇ ಕಡೆ ಮೇಂಟೈನ್ ಮಾಡೋಕ್ಕಾಗೋದಿಲ್ಲ, ಹಲವಾರು ಕಡೆ ಇಟ್ಟೀನಿ ಸರ್. ಸಂಡೂರಿನಲ್ಲಿ ಇಟ್ಟಿದ್ದೀನಿ, ಕೂಡಿಗಿನಲ್ಲಿ ಇಟ್ಟಿದ್ದೀನಿ, ಬಳ್ಳಾರಿನಲ್ಲಿದೆ. ಮ ಬಳ್ಳಾರಿ ಸುತ್ತಮುತ್ತಲೆಲ್ಲ ನಾನು ಜೇನು ಕೃಷಿ ಮಾಡ್ತಾಯಿದ್ದೀನಿ ಸರ್. ಯಾರು ಸಾವಯವ ಕೃಷಿ ಮಾಡ್ತಾರೋ ಅಲ್ಲಿ ನಾನು ಹೋಗಿ ಇನ್ಸ್ಟಾಲ್ ಮಾಡಿ ಅಲ್ಲಿಂದ ನಾನು ಜೇನುತುಪ್ಪ ತಗೊತೀನಿ. ಅದ್ರ ಮೇಲೆ ಗೂಡು ಕೂಡ ಡಿವೈಡ್ ಮಾಡ್ತೀನಿ ಸರ್. ಈ ತುಡುವೆ ಜೇನು ಬಗ್ಗೆ ಇನ್ನೂ ನಾನು ಮುಂದೆ ಒರೆಸ್ಬೇಕಂತೇಳಿ ಜಿ ಕೆ ವಿ ಕೆ ಹೋಗಿ ಅಲ್ಲಿ ಮೌಲ್ಯವರ್ಧನೆ ಯಾವ ಥರ ಮಾಡಬೇಕು, ಜೇನು ಕೃಷಿಯಿಂದ ಇನ್ನೂ ಏನೇನು ಲಾಭ ಪಡಿಬೋದು, ಸೊ ಜೇನುತುಪ್ಪ ಮಾರ್ಕೆಟಲ್ಲಿ ಯಾವ ಥರ ಸಿಗ್ತಾ ಇದೆ, ಜೇನುತುಪ್ಪಲಿಂದ ಏನೇನು ಬೈಪ್ರಾಡಕ್ಟ್ ಮಾಡ್ಬೋದು, ಅನಂತರ ಜೇನು ಮೇಳಿಂದ ಏನು ಬೈಪ್ರಾಡಕ್ಟ್ ಮಾಡ್ಬೋದು ಅಂಥೇಳಿ ನಾನೆಲ್ಲ ಅಲ್ಲಿ ತರಬೇತಿ ತಗೊಂಡು ಅಲ್ಲಿಂದ ಬಾಂಬೆಗೆ ಹೋಗಿ ಬಾಂಬೆನಲ್ಲಿ ಒಂದು ಎರಡು ತಿಂಗಳು ನಾನು ಟ್ರೈನ್ ತಗೊಂಡು ಸರ್ಟಿಫಿಕೇಟ್ ಎಲ್ಲ ಇಶ್ಯೂ ಮಾಡಿ ಈಗ ಬೈ ಪ್ರಾಡಕ್ಟ್ ಬಗ್ಗೆ ನಾನು ತುಂಬ ಆಸಕ್ತಿಯಿಂದ ನಾನು ಮಾರ್ಕೆಟಿಂಗ್ ಕೂಡ ಮಾಡ್ತಾಯಿದ್ರಿ. ತುಂಬ ಬೇಡಿಕೆ ಇದೆ ಮಾರ್ಕೆಟ್ನಲ್ಲಿ. ನಮ್ಮ ಬೈ ಪ್ರಾಡಕ್ಟು ಆನ್ಲೈನ್ ಬಿಟ್ಟರೆ ಮಾರ್ಕೆಟ್ನಲ್ಲಿ ಇಲ್ಲಿ ಸಿಗೋದಿಲ್ಲ.
ತುಡುವೆ ಜೇನು, ಮುಜಂಟಿ ಜೇನು ಕೃಷಿಯಲ್ಲಿ ಅಗಾಧ ಅನುಭವ ಹೊಂದಿರುವ ಅರವಿಂದ್ ಮಾತಿಗೆ ನಿಂತ್ರೆ ಜೇನುಹುಳು, ಅವುಗಳ ಜೀವನ ಕ್ರಮ, ಮೌಲ್ಯವರ್ಧನೆಯ ಕುರಿತು ಗಂಟೆಗಟ್ಟಲೆ ಮಾತನಾಡಬಲ್ಲರು. ಜೇನು ಕೃಷಿಯಲ್ಲಿನ ಈ ಆಸಕ್ತಿಯೇ ಇಂದು ಅವರನ್ನ ಜೇನು ಉದ್ಯಮಿಯನ್ನಾಗಿಸಿದೆ.
ಜೇನುತುಪ್ಪ ಮತ್ತು ಜೇನು ಮೇಣದಿಂದ ತಯಾರಿಸಿದ ಮೌಲ್ಯವರ್ಧಿತ ಉತ್ಪನ್ನಗಳ ಮಾರಾಟವನ್ನೇ ಒಂದು ಉದ್ಯಮವನ್ನಾಗಿಸಿಕೊಂಡು ವಾರ್ಷಿಕ ಲಕ್ಷಾಂತರ ರೂಪಾಯಿ ವಹಿವಾಟು ನಡೆಸ್ತಾ ಇದ್ದಾರೆ.
ಈಗ ಜೇನುತುಪ್ಪನ ಹಳೆ ಕಾಲದಿಂದ ನಮ್ಮ ಋಷಿಗಳು ಹೇಳ್ತಾರೆ, ಕೆಮ್ಮು, ನೆಗಡಿ, ಗ್ಯಾಸ್ಟ್ರಿಕ್ ಅಂತ ಬಂದಿರೋರಿಗೆ ಈ ಅಲ್ಲದ ರಸನ ಮಿಕ್ಸ್ ಮಾಡಿ ಸೇವನೆ ಮಾಡಿ ಅಂತ ಹೇಳ್ತಾರೆ. ಯಾರಿಗೆ ಈಗ ಜನ್ರೇಷನಲ್ಲಿ ಅಷ್ಟು ತಾಳ್ಮೆ ಇಲ್ಲ, ಹಾಗಾಗಿ ಜೇನುತುಪ್ಪನ ಬ್ಲೆಂಡ್ ಮಾಡೀನ್ರಿ. ಈಗೇನಿದೆ, ಒಬೆಸಿಟಿಗೆ ನಿಂಬೆಹಣ್ಣು ಹಿಂಡ್ಕೊಂಡು ಆದಮೇಲೆ ಜೇನುತುಪ್ಪ ಪ್ಲಸ್ ನೀರು ಮಿಕ್ಸ್ ಮಾಡ್ಕೊಂಡು ಕುಡಿ ಅಂತ ಹೇಳ್ತಾರೆ. ಎಷ್ಟು ಪರ್ಸೆಂಟೇಜ್ ಆ್ಯಡ್ ಮಾಡಬೇಕನ್ನೋ ಗೊತ್ತಾಗೋದಿಲ್ಲ. ಸ್ವಲ್ಪ ಹೆಚ್ಚು ಕಮ್ಮಿ ಮಾಡೋದ್ರಿಂದ ಕೂಡ ಅದು ನಿಮಗೆ ರಿಸಲ್ಟ್ ಬರೋದಿಲ್ಲ. ಸೊ ಈ ಬ್ಲೆಂಡಿಂಗ್ ಸಿಸ್ಟಮ್ ಅಂತೇಳಿ ಅದರಲ್ಲಿ ನಿಂಬೆಹಣ್ಣು ಮತ್ತು lemon oil, ginger oil, garlic oil, tulsi oil, almond oil ಅಂತ ಹಲವಾರು oils three thousand five five hundred P P ಎಮ್ನಲ್ಲಿಂಥ oil ಸಿಗುತ್ತೆ ರೀ. ಅದನ್ನು ನಾವು ಜೇನುತುಪ್ಪನಲ್ಲಿ ಬ್ಲೆಂಡ್ ಮಾಡ್ತೀವಿ ಮಿಷಿನಿಂದ. ಹಾಗಾಗಿ ಇದು ಫುಲ್ಲಿ ಮೆಡಿಕೇಟೆಡ್. ಜೇನುತುಪ್ಪದಿಂದ ಏನೇನು ಬೈ ಪ್ರಾಡಕ್ಟ್ ಮಾಡ್ಬೋದು? ಸೊ ಜೇನುತುಪ್ಪಲಿಂದ ಡ್ರೈ ಡ್ರೈ ಫ್ರೂಟ್ಸು ಪ್ಲಸ್ ದೇಸಿ ಗುಲಾಬಿ ಮತ್ತು ಜಾಗರಿ, honey ಆ್ಯಡ್ ಮಾಡಿ gulkan ಮಾಡ್ಬೋದು. ಸೊ ಇದು ನಂದು ಫಸ್ಟ್ ಪ್ರಾಡಕ್ಟ್ ರೀ. ಈ ಇದು ಬಂದು gulkan ಅಂತ ಹೇಳ್ಸಟಿ ಮಾರ್ಕೆಟಲ್ಲಿ ಸಿಗುತ್ತೆ. ಶುಗರ್ ಸಿರಪ್ಪು ಓನ್ಲಿ ಗುಲಾಬಿ ಪೆಟಲ್ಸ್ ಇರುತ್ತೆ. ಬಟ್ ಇದರಲ್ಲೇ ನಾವು ಡ್ರೈ ಫ್ರೂಟ್ಸು, ಗುಲಾಬಿ ಪೆಟಲ್ಸು, ಜಾಗರಿ, honey, ಆದ ನಂತರ ಇದರಲ್ಲಿ ಘೀ ಕೂಡ ಆ್ಯಡ್ ಮಾಡಿದ್ರಿ. ಇದು ಸೇವನೆ ಮಾಡೋದ್ರಿಂದ ಲೇಡೀಸ್ಗೆ, ಪ್ರೆಗ್ನೆಂಟ್ ಇರೋರಿಗೆ ಬ್ಲಡ್ ಇಂಪ್ರೂವ್ ಆಗುತ್ತೆ. ಆಫ್ಟರ್ ಡೆಲಿವರಿ ಬ್ಲಡ್ ಲಾಸ್ ಆಗುತ್ತೆ, ಬ್ಲಡ್ ಇಂಪ್ರೂವ್ ಮಾಡುತ್ತೆ, ಬ್ಲಡ್ ಪ್ಯೂರಿಫೈ ಮಾಡುತ್ತೆ. ಡೆಂಗ್ಯೂ ಇರೋರಿಗೆ ವೈಟ್ ಪ್ಲೇಟ್ಲೆಟ್ ಕಮ್ಮಿ ಆಗುತ್ತೆ, ವೈಟ್ ಪ್ಲೇಟ್ಲೆಟ್ ಇಂಪ್ರೂವ್ ಆಗುತ್ತೆ. ವೀಕ್ನೆಸ್ ಇದ್ದವ್ರಿಗೆ ಇದು ತಗೋಬೋದು, ಏಜ್ ಆಗಿರೋರು ತಗೋಬೋದು. ಇದನ್ನು ಬ್ರೆಡ್ನಲ್ಲಿ, ಚಪಾತಿನಲ್ಲಿ, ಮಿಲ್ಕ್ನಲ್ಲಿ ಡೈರೆಕ್ಟ್ ಕೂಡ ಸೇವನೆ ಮಾಡ್ಬೋದು ಇದನ್ನು. ಇದು ಬಂದು ತುಡುವೆ ಜೇನ್ರಿ. ಇದು ಇದು ಫಾರೆಸ್ಟ್ಲಿಂದ ಕಲೆಕ್ಟ್ ಮಾಡಿರೋದು. ಇದು ವಿಸ್ಕಸಿಟಿ ಜಾಸ್ತಿ ಇರ್ತೈತೆ, ಸ್ವೀಟ್ ಕಮ್ಮಿ ಇರ್ತೈತೆ. ಇತ್ತೀಚೆಗೆ ಜನ್ರೇಷನಲ್ಲಿ ಸ್ವೀಟ್ನ ಬಹಳ ಮಂದಿ ಲೈಕ್ ಮಾಡೋದಿಲ್ಲ. ಇದು ಫುಲ್ಲಿ ಮೆಡಿಕೇಟೆಡ್. ನಮ್ಮ ಬಳ್ಳಾರಿಯಲ್ಲಿ ತಾರನಾಥ ಆಯುರ್ವೇದಿಕ್ ಕಾಲೇಜ್ ಡಾಕ್ಟರ್ಸ್ ಎಲ್ಲ ಪೇಷೆಂಟ್ಗೆ, ಶುಗರ್ ಪೇಷೆಂಟ್ಸ್ಗೆ, ಕ್ರಾನಿಕ್ ಡಿಸೀಸ್ಗೆ, ಪಂಚಕರ್ಮಗೆ ಇದನ್ನೇ ಬಳಸ್ತಾರೆ. ಇದು ಫಾರೆಸ್ಟ್ನಲ್ಲಿ ಇಯರ್ಲಿ ಒನ್ಸ್ ಹಾರ್ವೆಸ್ಟ್ ಮಾಡ್ತಾರೆ ಇದನ್ನು. ಅದು ನವಂಬರ್, ಡಿಸೆಂಬರ್, ಉಗಾದಿ ಅನಂತರ ಕೂಡ ಇದನ್ನು ಕಲೆಕ್ಟ್ ಮಾಡ್ತಾರೆ. ಇದರಲ್ಲಿ ಫುಲ್ಲಿ ಮೆಡಿಕೇಟೆಡ್ ಇರುತ್ತೆ, ವಿಸ್ಕಸಿಟಿ ಜಾಸ್ತಿ ಇರ್ತದೆ. ಎಷ್ಟು ವರ್ಷ ಇಟ್ಟರು ಕೂಡ ಇದು ಕೆಡೋದಿಲ್ಲ. ನೆಕ್ಸ್ಟ್ ಇದು ನಮ್ಮದು ತುಡುವೆ ಜೇನು ರೀ. ಈ ತುಡುವೆ ಜೇನಿಂದ ಹಾರ್ವೆಸ್ಟ್ ಮಾಡಿರೋದು. ಈ ವಿಸ್ಕಸಿಟಿ ಕಮ್ಮಿ ಇರುತ್ತೆ, ಆದಮೇಲೆ ಸ್ವೀಟ್ನೆಸ್ ಜಾಸ್ತಿ ಇರುತ್ತೆ. ಇದು ರೆಗ್ಯುಲರ್ ಆಗಿ ಬಳಸ್ಬೋದು. ಇದಕ್ಕೆ ಯಾವುದು ಎಕ್ಸ್ಪೈರಿ ಇಲ್ಲ, ಎಷ್ಟು ವರ್ಷ ಇಟ್ಟರು ಕೂಡ ಏನು ಕೆಡೋದಿಲ್ಲ. ಈ ರೆಗ್ಯುಲರ್ ಆಗಿ ಬಳಸ್ಬೋದು ಸರ್. ಅದಕ್ಕೆ ಇದಕ್ಕೆ ಹಂಡ್ರೆಡ್ ರುಪೀಸ್ ಪರ್ ಕೆ ಜಿಗೆ ಡಿಫ್ರೆನ್ಸ್ ಇರುತ್ತೆ. ಸೊ ಇದು ವ್ಯಾಸ್ಲಿನ್ ರೀ, ಜೇನು ಮೇಣಿಂದ ಮಾಡಿದ್ರಿ ಇದು. ಸೊ ಆ್ಯಕ್ಚುಲಿ ಇದು ಏನಿದೆ ಮಾರ್ಕೆಟಲ್ಲಿ ಸಿಗುತ್ತೆ ಪ್ಯಾರಾಫಿನ್ ವ್ಯಾಕ್ಸ್. ಪ್ಯಾರಾಫಿನ್ ಏನು ಪೆಟ್ರೋಲಿಯಂ ಪ್ರಾಡಕ್ಟ್. ಇದು bee wax, almond oil, vitamin E oil, coconut oil, ಆದಮೇಲೆ ಇದರಲ್ಲಿ ಸ್ವಲ್ಪ ಘೀ ಕೂಡ ಆ್ಯಡ್ ಮಾಡಿದ್ರಿ. ಇದು ಏನು ಮಾಡುತ್ತೆ, skin allergies, cracks, fungal infections, ಲಿಪ್ಸ್ಗೆ lip balm ಥರ ಕೂಡ ಇದು ಯೂಸ್ ಮಾಡ್ಬೋದು ರೀ. ಇದಕ್ಕೆ ಎಕ್ಸ್ಪೈರಿ ಇಲ್ಲ, ನೀವು ಎಷ್ಟು ವರ್ಷ ಇಟ್ಟರು ಕೂಡ ಕೆಡೋದಿಲ್ಲ ರೀ ಇದಕ್ಕೆ. ಇದರಲ್ಲಿ ಎಸೆನ್ಷಿಯಲ್ ಆಯಿಲ್ ಕೂಡ ಆ್ಯಡ್ ಮಾಡಿದ್ರಿ. ಸೊ ಬಿ ವ್ಯಾಕ್ಸ್ನಿಂದ ಲಿಪ್ ಬಾಮ್ ಕೂಡ ಮಾಡಿದ್ದೀರಿ ನಾವು ಇದನ್ನು.
ಸೊ ಇದು ಬಿ ವ್ಯಾಕ್ಸಿಂದ ಬಾಂಬ್ ಮಾಡಿದ್ರಿ. ಮಾರ್ಕೆಟಲ್ಲಿ ಸಿಗುತ್ತೆ ಜೆಂಡು ಬಾಮ್, ಅದು ಪ್ಯಾರಫಿನ್ ವ್ಯಾಕ್ಸ್. ಮಿನಿಮಮ್ ಅಂದರೆ ಅದು ಓನ್ಲಿ ಟೆನ್ ಮಿನಿಟ್ಸ್ ಮಾತ್ರ ಯೂಸ್ ಆಗುತ್ತೆ. ಇದು ಮಿನಿಮಮ್ ಅಂದರೆ three to four hours use ಮಾಡುತ್ತೆ. ಹೆಡ್ಏಕು, ಕೋಲ್ಡು, ಇದಕ್ಕೆ thyroid problems, arthritis, muscles pains, nerves ಪ್ರಾಬ್ಲಮ್ಗೆಲ್ಲ use ಆಗುತ್ತೆ. ಇದಕ್ಕೆ ಎಕ್ಸ್ಪೈರಿ ಇಲ್ಲ, ಮಕ್ಕಳೆಲ್ಲ ಹಚ್ಬೋದು, ಸ್ಲೋ ಆಗಿ ಆ್ಯಕ್ಷನ್ ತಗೊತಿದೆ. ಇದು ನೋ ಸೈಡ್ ಎಫೆಕ್ಟ್ಸ್. ಇದರಲ್ಲಿ ಪೆಪ್ಪರ್ಮೆಂಟ್ ಆಯಿಲು, ಆದಮೇಲೆ camphor, eucalyptus oil, bee wax, coconut oil ಇವೆಲ್ಲ ಇದರಲ್ಲಿ ಆ್ಯಡ್ ಮಾಡಿದರೆ ಇದಕ್ಕೆ ಎಕ್ಸ್ಪೈರಿ ಇಲ್ಲ, ಎಷ್ಟು ವರ್ಷ ಇಟ್ಟರು ಕೂಡ ಏನು ಕೆಡೋದಿಲ್ಲ.
ಇನ್ನು ಈ ಮೌಲ್ಯವರ್ಧಿತ ಉತ್ಪನ್ನಗಳ ಮಾರಾಟ ವ್ಯವಸ್ಥೆ ಹೇಗಿದೆ ಮತ್ತು ಗ್ರಾಹಕರಿಗೆ ಯಾವ ರೀತಿ ತಲುಪಿಸ್ತಾ ಇದ್ದಾರೆ ಅನ್ನೋದನ್ನ ಅವರೇ ಹೇಳ್ತಾರೆ, ಕೇಳಿ.
ಸೊ ನನ್ನ ಮಾರ್ಕೆಟ್ ಹೇಗಿರುತ್ತೋ ಏನು ಗೊತ್ತು, ಯಾವ ಥರ ಅಡ್ವರ್ಟೈಸ್ಮೆಂಟ್ ಮಾಡಬೇಕು, ಯಾವ ಥರ ಮಾರ್ಕೆಟ್ ಮಾಡಬೇಕಂದ್ರೆ ನನಗೇನು ಗೊತ್ತಿದ್ದಿಲ್ಲ. ಸೊ ಹಾಗಾಗಿ ನಾನು ಬಾ ಮಾಡ್ತಾ ನಮ್ಮ ಫ್ರೆಂಡ್ ಸರ್ಕಲ್ಗೆ ಎಲ್ಲ ಮಾರ್ಕೆಟಿಂಗ್ ಮಾಡಬೇಕಂದ್ರೆ ಕೃಷಿ ಮೇಳಗೆ ರೈತರ ಹತ್ರ ಹೋಗಿ ಇದ್ರ ಬಗ್ಗೆ ಅವೇರ್ನೆಸ್ ತಗೊಂಡು ಪ್ರಚಾರ ಮಾಡಿ, ಬೆಂಗಳೂರಲ್ಲಿ ಕೂಡ ಬೆಂಗಳೂರು, ಹೈದರಾಬಾದ್, ಮೆಡ್ರಾಸಲ್ಲೆಲ್ಲ ಹೋಗಿ ನಾನು ಅಲ್ಲಿ ಟ್ರೈನಿಂಗ್ ತಗೊಂಡು ಅಲ್ಲಿ ಫಾರ್ಮರ್ಸ್ಗೆ ತರಬೇತಿ ಕೊಟ್ಟು ಇದನ್ನು ಲಾರ್ಜರ್ ಸ್ಕೇಲಲ್ಲಿ ಮಾಡ್ತಾಯಿದ್ರಿ. ತುಂಬ ಡಿಮ್ಯಾಂಡ್ ಇದೆ. ಎಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲ್, ಆಯುರ್ವೇದಿಕ್ ಹಾಸ್ಪಿಟ್ಲೆಲ್ಲ ನಾನು ಹೋಲ್ಸೇಲಾಗಿ ಸಪ್ಲೈ ಮಾಡ್ತಾಯಿದ್ದೀನಿ. ತುಂಬ ಬೇಡಿಕೆ ಇದೆ ಸರ್. ಜೇನು ಕೃಷಿಯಿಂದ ವರ್ಷಕ್ಕೆ ಏನಿಂದ ನನಗೇನೋ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷವರೆಗೆ ಲಾಭ ಇದೆ ಸರ್.
ಒಟ್ನಲ್ಲಿ ಎಲ್ಲಾ ಜೇನು ಕೃಷಿಕರಂತೆ ಕೇವಲ ಜೇನುತುಪ್ಪ ಮಾರಾಟ ಮಾಡದೆ ಮೌಲ್ಯವರ್ಧನೆ ಮಾಡುವ ಮೂಲಕ ಎರಡರಿಂದ ಮೂರು ಪಟ್ಟು ಹೆಚ್ಚು ಲಾಭ ಗಳಿಸ್ತಾ ಇರೋ ಅರವಿಂದ್ ಇತರರಿಗೆ ಮಾದರಿಯಾಗಿದ್ದಾರೆ.